Hello besties, welcome back to filmy story line. ಈ ಫಿಲ್ಮ್ನಲ್ಲಿರುವಂಥ ಹೀರೋಯಿನ್ನ ಗಂಡ ಯಾರೋ ಇಟ್ಟಂಥ ಗುರಿಗೆ ಬಲಿಯಾಗಿ ಹೋಗ್ತಾರೆ. ಅದಾದಮೇಲೆ ತಾನೇ ಎತ್ತಂಥ ಮಗಳ ಕಿಡ್ನ್ಯಾಪ್ ಆಗೋಗುತ್ತೆ. ಸೊ ಇದೆಲ್ಲದ್ರಿಂದನೂ ಹೊರಗಡೆ ಬರಬೇಕಂತ ಅಂದ್ಕೊಂಡಂಥ ಹೀರೋಯಿನ್ನು ಇಷ್ಟ ಇಲ್ದಿದ್ರೂ ಕೂಡ ಒಂದು ಕೆಲಸಕ್ಕೆ ಹೋಗ್ಬೇಕಾಗತ್ತೆ. ಆದರೆ ಅಲ್ಲಿ ಸಿಕ್ಕಂಥ ಸೈಕೋ ಕಿಲ್ಲರ್ ಹೀರೋಯಿನನ್ನು ಜೀವಂತವಾಗಿ ಆಚೆ ಹೋಗಕ್ಕೆ ಬಿಟ್ಟ. ಹಾಗೆಯೇ ಕಿಡ್ನ್ಯಾಪ್ ಆದಂಥ ತನ್ನ ಮಗಳನ್ನ ಹೀರೋಯಿನ್ ಕಾಪಾಡ್ಕೊಳ್ತಾಳ. ಸೊ ಇದನ್ನೆಲ್ಲದನ್ನು ಕೂಡ ನೋಡಬೇಕು ಅಂತಂದರೆ ರೀಸೆಂಟಾಗಿ ರಿಲೀಸ್ ಆಗಿರೋಂಥ WHITE ROSE ಅನ್ನೋ ಸಸ್ಪೆನ್ಸ್ ಥ್ರಿಲ್ಲರ್ ಹಾಗೆಯೇ ಮಿಸ್ಟ್ರಿ ಇರೋ ಅಂಥ ಮೂವಿನ ವಾಚ್ ಮಾಡಲೇಬೇಕು. ಸೊ ಅದಕ್ಕಿಂತ ಮುಂಚೆ ಆದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ, ಒಂದು ಹುಡುಗಿ ರೆಸ್ಟೋರೆಂಟ್ ಎದುರುಗಡೆ ಯಾರಿಗೋಸ್ಕರನೋ ವೇಟ್ ಮಾಡ್ತಾ ನಿಂತಿರ್ತಾಳೆ. ಅದೇ ಟೈಮ್ನಲ್ಲಿ ರೆಡ್ ಕಲರ್ ಕಾರ್ನಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ಅವಳನ್ನ ಅಲ್ಲಿಂದ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅವ್ರ ಮನೆ ಸಿಟಿಯಿಂದ ತುಂಬ ದೂರದಲ್ಲಿರುತ್ತೆ. ಅವಳು ಕೂಡ ತುಂಬ ಖುಷಿ ಖುಷಿಯಿಂದನೇ ಅವನ ಜೊತೆಗೆ ಹೊರಟೋಗ್ತಾಳೆ. ಹಾಗೆಯೇ ಅವ್ರ ಮನೆಗೆ ಬಂದಂಥ ಅವರಿಬ್ಬರು ಕೂಡ ಬೆಡ್ ಶೇರ್ ಮಾಡ್ತಾ ಇರೋವಾಗ್ಲೇ ಅವಳಿಗೆ ಆ ವ್ಯಕ್ತಿ ಅನ್ಕಾನ್ಷಿಯಸ್ ಆಗೋ ರೀತಿ ಒಂದು ಇಂಜೆಕ್ಷನ್ ಕೊಡ್ತಾನೆ. ಹಾಗೆಯೇ ಅವಳನ್ನ ಬೇಸ್ಮೆಂಟಿಗೆ ಎಳ್ಕೊಂಡು ಹೋಗ್ತಾನೆ. ಹಾಗೆ ಬೇಸ್ಮೆಂಟಲ್ಲಿರುವಂಥ ರೂಮ್ನ ನೋಡ್ತಾ ಇದ್ರೆ ಅನ್ಸುತ್ತೆ ಅದೊಂದು ಲ್ಯಾಬ್ ಅಂತ. ಹಾಗೆಯೇ ಅವಳ ಥರನೇ ತುಂಬ ಜನ ಹುಡುಗಿರನ್ನ ಕರ್ಕೊಂಡು ಬಂದು ಅವನು ಕಟ್ ಮಾಡಿ ಅವರನ್ನೆಲ್ಲರನ್ನೂ ಕೂಡ ಬಾಟಿಲ್ನಲ್ಲಿ ಫೀಡ್ ಮಾಡಿಟ್ಟಿರ್ತಾನೆ. ಇದನ್ನ ನೋಡ್ತಾ ಇದ್ರೆ ಅನ್ಸುತ್ತೆ ಇವನೊಬ್ಬ ಸೈಕೋ ಕಿಲ್ಲರ್ ಅಂತ. ಇದೇ ರೀತಿ ಅನ್ಕಾನ್ಷಿಯಸ್ ಆಗಿರೋಂಥ ಈ ಹುಡುಗಿನೂ ಕೂಡ ಕಟ್ ಮಾಡಿ ಅವನಿಗೆ ಬೇಕಾಗಿರೋಂಥ ಪಾರ್ಟ್ಸ್ಗಳನ್ನು ಬಾಟಲಲ್ಲಿ ಫೀಡ್ ಮಾಡಿ ಇಡ್ತಾನೆ. ಹಾಗೇನೆ ಅವಳನ್ನ ತಗೊಂಡು ಬಂದು ಒಂದು ಬ್ರಿಡ್ಜ್ ಕೆಳಗಡೆ ಹಾಕ್ಬಿಟ್ಟು ಹೊರಟೋಗ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ಅದೇ ದಾರಿಯಲ್ಲಿ ಓಡಾಡ್ತಿದ್ದಂಥ ಜನರು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ರಿಂದ ಪೊಲೀಸ್ನವರು ಹಾಗೇನೆ ಫಾರೆನ್ಸಿಕ್ ಅವರು ಎಲ್ಲರೂ ಕೂಡ ಆ ಒಂದು ಪ್ಲೇಸ್ ಹತ್ರ ಬರ್ತಾರೆ. ಸೊ ಬಾಡಿ ನೋಡಿದಂಥ ಕಾನ್ಸ್ಟೇಬಲು ಇನ್ಸ್ಪೆಕ್ಟರ್ ಹತ್ರ ಬಂದು ಆ ಹುಡುಗಿನ ನೋಡ್ತಾ ಇದ್ರೆ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ವರ್ಷದ ಒಳಗಿನ ಹುಡುಗಿ ಅಂತ ಅನಿಸ್ತಾ ಇದೆ. ಹಾಗೇನೆ ಅವಳನ್ನು ಸಾಯಿಸಿದಂಥ ವ್ಯಕ್ತಿ ಅವಳ ಕಿರುಬೆರಳನ್ನ ತಗೊಂಡು ಹೋಗಿದ್ದಾನೆ ಅಂತ ಅನ್ಸುತ್ತೆ ಅಂತ ತಿಳಿಸ್ತಾರೆ. ಆಗ್ಲೇನೆ ಇನ್ಸ್ಪೆಕ್ಟರ್ಗೆ ಎಸ್ ಪಿ ಕಾಲ್ ಮಾಡಿ ಏನ್ ವಿಷಯ ಅಂತ ಕೇಳೋವಾಗ ಇನ್ಸ್ಪೆಕ್ಟರು ಎಸ್ ಪಿ ಹತ್ರ ಸೇಮ್ ಪ್ಯಾಟ್ರನ್ ಅಲ್ಲೇ ಈ ಹುಡುಗಿನೂ ಕೂಡ ಕೊಲೆ ಮಾಡಿದಾನೆ, ಹಾಗೇನೆ ಈ ಹುಡುಗಿಯ ಕಿರುಬೆರಳು ಕತ್ತರಿಸ್ಕೊಂಡಿದ್ದಾನೆ ಅಂತ ತಿಳಿಸ್ತಾರೆ. ಹಾಗೇನೆ ನಾವು ನೆಕ್ಸ್ಟ್ ಸೀನ್ನಲ್ಲಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆದ ದಿವ್ಯಾ ಅನ್ನೋ ಹುಡುಗಿನ ನೋಡ್ತೀವಿ. ದಿವ್ಯಾ ಅವಳಿದ್ದಂಥ ಅಪಾರ್ಟ್ಮೆಂಟಿಂದ ತುಂಬಾ ಬೇಜಾರು ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತ್ಕೊಂಡು ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಜೀವನದಲ್ಲಿ ನಾವು ಅಂದ್ಕೊಂಡಿರೋ ಅಂಥದ್ದು ಏನೂ ನಡೆಯಲ್ಲ, ಏನಾಗಬೇಕು ಅಂತ ಇರುತ್ತೋ ಅದೇ ಆಗೋದು. ವಿಧಿ ಅನ್ನೋದು ಎಲ್ಲದನ್ನೂ ಕೂಡ ಮೊದಲೇ ನಿರ್ಧರಿಸಿರ್ತಾರೆ. ಹಾಗೆಯೇ ನಾವು ಇಷ್ಟಪಡುವಂಥ ವ್ಯಕ್ತಿಗಳನ್ನು ಕೂಡ ದೂರ ಮಾಡಿಬಿಡ್ತಾನೆ. ಈ ರೀತಿ ಯೋಚಿಸ್ತಾ ಇರುವಾಗಲೇ ದಿವ್ಯನ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋದನ್ನ ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದಿವ್ಯಾ ಹಸ್ರಬ್ ಅನ್ನೋ ವ್ಯಕ್ತಿನ ಮದುವೆ ಮಾಡ್ಕೊಂಡಿರ್ತಾಳೆ. ಹಾಗೆಯೇ ಇವ್ರಿಗೆ ದಿಯಾ ಅನ್ನೋ ಮುದ್ದಾದ ಮಗಳು ಕೂಡ ಇರ್ತಾಳೆ. ಇವ್ರದ್ದೊಂದು ಹ್ಯಾಪಿಯೆಸ್ಟ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಹಾಗೆ ಅಸ್ರಬ್ ಫಾರಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ.
ದಿವ್ಯಾದು ಬರ್ತಡೇ ಇರೋದ್ರಿಂದ ಸರ್ಪ್ರೈಸ್ ಕೊಡ್ಲಿಕ್ಕೋಸ್ಕರ ವಾಪಸ್ ಇಂಡಿಯಾಗೆ ಬಂದಿರ್ತಾರೆ. ಹಾಗೇನೆ ಸ್ಟಾರ್ಟಿಂಗಲ್ಲಿ ದಿವ್ಯಾಗೆ ಬರ್ತಡೇ ವಿಶಸ್ ಮಾಡಿರೋದಿಲ್ಲ. ಇದರಿಂದ ದಿವ್ಯಾ ತುಂಬಾನೇ ಕೋಪ ಮಾಡ್ಕೊಂಡಿದ್ರು ಕೂಡ ವಿಶಸ್ ಮಾಡ್ಬೋದು ಅಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಹಾಗೆ ಇವ್ರು ಮೂರು ಜನನೂ ಕೂಡ ರೆಸ್ಟೋರೆಂಟಿಗೆ ಹೋಗುವಾಗ ಇವ್ರು ಕೆಳಗಡೆ ಫ್ಲೋರ್ನಲ್ಲಿದ್ದಂಥ ದೇವಿಕಾ ಅನ್ನೋರ್ನ ನೋಡ್ದಂಥ ದಿಯಾ, ಆಂಟಿ ಇವತ್ತು ನಮ್ಮ ಅಪ್ಪ ಮನೆಗೆ ಬಂದಿದ್ದಾರೆ, ನಾವೆಲ್ಲರೂ ಕೂಡ ಇವತ್ತು ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೀವಿ ಅಂತ ತುಂಬ ಖುಷಿಯಿಂದ ಹೇಳ್ತಾಳೆ. ಹಾಗೇನೆ ಇನ್ನೂ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲಪ್ಪ, ಆದಷ್ಟು ಬೇಗ ರೆಸ್ಟೋರೆಂಟಿಗೆ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ರೆಸ್ಟೋರೆಂಟಿಗೆ ಬರ್ತಾರೆ. ಆಲ್ರೆಡಿ ಅಶ್ರಫ್ ದಿವ್ಯಾಗೋಸ್ಕರ ಅಲ್ಲಿ ಬರ್ತಡೇದೊಂದು ದೊಡ್ಡ ಅರೇಂಜ್ಮೆಂಟೇ ಮಾಡಿರ್ತಾರೆ. ಅಲ್ಲಿ ಇವ್ರು ಮೂರು ಜನನೂ ಕೂಡ ಇವರೊಂದು ಹ್ಯಾಪಿಯೆಸ್ಟ್ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಈ ರೀತಿ ಅಶ್ರಫ್ ಕೊಟ್ಟಂಥ ಸರ್ಪ್ರೈಸಿಂದ ದಿವ್ಯಾಗಂತೂ ತುಂಬಾ ಖುಷಿಯಾಗತ್ತೆ. ಸೊ ಬರ್ತಡೇ ಪಾರ್ಟಿನೆಲ್ಲ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ರೋಡ್ನಲ್ಲಿದ್ದಂಥ ಬ್ಯಾರಿಕೇಡ್ನ ನೋಡಿದಂಥ ಅಶ್ರಫ್ ಅಲ್ಲಿ ಕ್ರಾಸ್ ಮಾಡ್ಕೊಂಡು ಹೋಗೋದು ಬೇಡ ಅಂದ್ಕೊಂಡ್ರು ಕೂಡ ಸುಮ್ಮನೆ ಈ ಬ್ಯಾರಿಕೇಡ್ನ ಹಾಕಿರ್ಬೋದು ಅಂತ ಅಂದ್ಕೊಂಡು ಆ ಬ್ಯಾರಿಕೇಡ್ನ ಆ ಕಡೆ ಈ ಕಡೆ ಸರಿಸಿ ಆ ಒಂದು ರೋಡ್ನಲ್ಲಿ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಹೋಗ್ತಾ ಇರೋವಾಗ್ಲೇ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಅವರು ಆ ಒಂದು ರೋಡ್ನಲ್ಲಿ ತೀವ್ರವಾದಿಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಆ ವಿಷಯ ಅಶ್ರಫ್ ಫ್ಯಾಮಿಲಿ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಈ ಒಂದು ಸ್ಕ್ವಾಡ್ನ ನಾಯಕತ್ವ ವಹಿಸಿದಂಥ ವಿಟ್ರಿ ಅವರ ಒಂದು ಟೀಮ್ನಲ್ಲೇನೆ ರೇಖಾ ಅನ್ನೋರು ಕೂಡ ವರ್ಕ್ ಮಾಡ್ತಾ ಇರ್ತಾರೆ. ಆ ರೋಡ್ನಲ್ಲಿ ಈ ರೀತಿ ಶೂಟೌಟ್ ನಡೀತಾ ಇರೋವಾಗ್ಲೇನೆ ಅಶ್ರಫ್ ಆಕಸ್ಮಿಕವಾಗಿ ಮಧ್ಯೆ ಬಂದಿದ್ರಿಂದ ರೇಖಾ ಹೊಡೆದಂಥ ಬುಲೆಟು ಅಶ್ರಫ್ಗೆ ತಾಗಿ ಅಶ್ರಫ್ ಅಲ್ಲೇ ಸತ್ತೋಗ್ಬಿಡ್ತಾನೆ. ಇದರಿಂದ ದಿವ್ಯಾಗಂತೂ ತುಂಬಾನೇ ಬೇಜಾರಾಗತ್ತೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಬ್ಬ ಕಾಮನ್ ಪೀಪಲ್ನ ಪೊಲೀಸ್ನವರು ಶೂಟ್ ಮಾಡಿದ್ರು ಅನ್ನೋ ವಿಚಾರ ಆಚೆ ಗೊತ್ತಾದ್ರೆ ಪೊಲೀಸ್ನವ್ರ ಮೇಲೆ ಬ್ಯಾಡ್ ಇಂಪ್ರೆಷನ್ ಬರುತ್ತೆ ಅನ್ನೋ ಉದ್ದೇಶದಿಂದ ಅಶ್ರಫ್ನು ಕೂಡ ತೀವ್ರವಾದಿ ಅಂತ ಬಿಂಬಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಎಲ್ಲಾ ನ್ಯೂಸ್ ಚಾನೆಲ್ಸ್ ಅಲ್ಲೂ ಕೂಡ ಅಶ್ರಫ್ ಫೋಟೋನ ಒಬ್ಬ ತೀವ್ರವಾದಿ ಅಂತ ತೋರಿಸ್ತಾ ಇರ್ತಾರೆ. ಸೊ ಇದನ್ನ ನೋಡಿದಂತ ದಿವ್ಯಾಗಂತೂ ಆಲ್ರೆಡಿ ಅಶ್ರಫ್ನ ಕಳ್ಕೊಂಡಂತ ದುಃಖ ಒಂದ್ ಕಡೆ ಆದ್ರೆ ಅವನನ್ನ ಈ ರೀತಿ ಬಿಂಬಿಸ್ತಾ ಇದ್ದಾರಲ್ಲ ಅನ್ನೋ ದುಃಖ ಇನ್ನೊಂದ್ ಕಡೆ ಆಗಿರತ್ತೆ. ಈ ರೀತಿ ದಿವ್ಯಾ ತನ್ನ ಹತ್ರ ಅಲ್ಪ ಸ್ವಲ್ಪ ದುಡ್ಡಲ್ಲೇ ತುಂಬಾ ಕಷ್ಟಪಟ್ಟು ಮನೆ ನಡೆಸ್ತಾ ಇರ್ತಾರೆ. ಸೊ ಈಗಿರುವಾಗ್ಲೇನೆ ಒಂದ್ ದಿವ್ಸ ದಿವ್ಯನ್ ಮಗಳು ದಿಯಾ ತುಂಬಾ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಅಡ್ಗೆ ಮನೆಗೆ ಹೋಗ್ತಾಳೆ. ಬಟ್ ಅಲ್ಲಿ ಅಂಥದ್ದೇನು ತಿನ್ನೋದಕ್ಕೆ ಸಿಗೋದಿಲ್ಲ. ಇದರಿಂದ ದಿಯಾಕ್ ತುಂಬಾ ಬೇಜಾರಾಗಿರುವಾಗ್ಲೇನೆ ಮನೆಗೆ ಬಂದಂತ ಆ ಮನೆಯ ಓನರ್ ಮೂರು ತಿಂಗಳಿಂದ ನೀವು ಬಾಡಿಗೆ ಕಟ್ಟಿಲ್ಲ, ಇದೇ ರೀತಿ ಆದ್ರೆ ಈ ಮನೇನ ಖಾಲಿ ಮಾಡಿ ಅಂತ ಹೇಳ್ತಾ ಇರುವಾಗ್ಲೇನೆ ಗ್ರೌಂಡ್ ಫ್ಲೋರ್ನಲ್ಲಿದ್ದಂಥ ದೇವಿಕಾಗೆ ಈ ಒಂದು ಗಲಾಟೆ ಕೇಳಿಸತ್ತೆ. ಆಗ್ಲೇನೆ ಮೇಲ್ ಬಂದಂತ ದೇವಿಕಾ ಓನರಿಗೆ ಕೊಡ್ಬೇಕಾದಂತ ಸ್ವಲ್ಪ ದುಡ್ಡು ಕೊಟ್ಟು ಇದ್ರಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರಿ, ಆದಷ್ಟು ಬೇಗ ನಿಮಗೆ ಕೊಡಬೇಕಾದಂಥ ಅಮೌಂಟ್ ಕೊಡ್ತೀವಿ ಅಂತ ಹೇಳಿ ಅವರನ್ನ ಅಲ್ಲಿಂದ ಕಳಿಸ್ತಾಳೆ. ಹಾಗೇನೆ ದಿವ್ಯಾ ಹಾಗೆ ದಿಯಾಗೆ ಊಟ ಮಾಡ್ಲಿಕ್ಕೋಸ್ಕರ ಸ್ವಲ್ಪ ಊಟನೂ ಕೂಡ ತಗೊಂಡ್ ಬಂದಿರ್ತಾರೆ. ಹಾಗೇನೆ ದಿವ್ಯನ ಹತ್ರ ಇನ್ಮುಂದೇನಾದ್ರೂ ನಡೆದಿರೋ ಅಂತ ಘಟನೆನ ಮರೆತು ನಿಮ್ಮ ಮಗಳಿಗೋಸ್ಕರನಾದ್ರೂ ಬದುಕಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ದಿವ್ಯಾ ಆಗ್ಲೇನೆ ಅವ್ರ ಮಗಳನ್ನ ಕರ್ಕೊಂಡು ಅವ್ರ ಅಪ್ಪನ ಮನೆಗೆ ಬರ್ತಾರೆ. ಆದ್ರೆ ದಿವ್ಯಾನ ನೋಡ್ದಂತ ದಿವ್ಯನ್ ತಂದೆ ನಮಗಿಷ್ಟ ಇಲ್ದಿದ್ರು ಕೂಡ ಪ್ರೀತಿಸಿ ಅವನನ್ನ ಮದುವೆ ಮಾಡ್ಕೊಂಡೆ ಅಂತ ಅಂದಮೇಲೆ ಇನ್ ಯಾವ ಮುಖ ಇಟ್ಕೊಂಡು ವಾಪಸ್ ನಮ್ಮ ಮನೆಗೆ ಬಂದಿದ್ಯಾ, ಇನ್ ನಿನಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಅವಳನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಸೊ ಬೇರೆ ದಾರಿ ಇಲ್ದನೆ ದಿವ್ಯಾ ವಾಪಸ್ ದೇವಿಕಾ ಹತ್ರ ಬಂದು ನನ್ಗಿನ್ನೂ ಈ ಕಷ್ಟನೆಲ್ಲ ನೋಡೋಕ್ಕಾಗ್ತಾ ಇಲ್ಲ, ಎಲ್ಲಾದರೂ ಕೆಲಸ ಇದ್ರೆ ನೋಡು ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ದೇವಿಕಾ ಅವ್ರಿಗೆ ಗೊತ್ತಿರುವಂತ ಒಂದು ಫಾರ್ಮಸಿನಲ್ಲಿ ದಿವ್ಯನಿಗೋಸ್ಕರ ಒಂದು ಕೆಲಸ ಕೊಡಿಸ್ತಾರೆ. ಸೊ ಇದರಿಂದ ದಿವ್ಯಾಗೆ ತುಂಬಾನೇ ಖುಷಿ ಆಗುತ್ತೆ. ಸೊ ಇದೇ ತರ ಡೈಲಿ ತುಂಬಾ ಖುಷಿಯಿಂದ ವರ್ಕ್ ಮಾಡ್ತಾ ಇರೋವಾಗ್ಲೇನೆ ಒಂದ್ ದಿವ್ಸ ದಿಯಾನ ಸ್ಕೂಲಿಂದ ಕರ್ಕೊಂಡ್ ಬಂದು ಫಾರ್ಮಸಿ ಆಚೆ ಕೂರಿಸಿ ಕೆಲಸ ಮಾಡ್ತಾ ಇರ್ತಾರೆ. ಆಚೆ ಬಂದಂತ ದಿವ್ಯಾಗೆ ಅಲ್ಲಿ ತನ್ನ ಮಗಳು ಇಲ್ಲದೆ ಇರೋದನ್ನ ನೋಡಿ ತುಂಬಾನೇ ಶಾಕ್ ಆಗಿ ಅಲ್ಲೆಲ್ಲ ಕಡೆನೂ ಕೂಡ ದಿಯಾನ ಹುಡುಕ್ತಾ ಇರೋವಾಗ್ಲೇನೆ ದಿವ್ಯನ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲ್ನಲ್ಲಿ ಸಿಂಗ ಪೆರಮಾಳು ಅನ್ನೋ ವ್ಯಕ್ತಿ ಕಾಲ್ ಮಾಡಿರ್ತಾರೆ. ನಿನ್ನ ಮಗಳು ನನ್ನ ಹತ್ರನೇ ಇದ್ದಾಳೆ, ಬೇಕು ಅಂತಂದ್ರೆ ಆದಷ್ಟು ಬೇಗ ನಾನು ಹೇಳೋ ಅಂತ ಪ್ಲೇಸಿಗೆ ಬಾ ಅಂತ ಕರೆದಿದ್ರಿಂದ ಸರಿ ಅನ್ಕೊಂಡಂತ ದಿವ್ಯಾ ಆ ತಕ್ಷಣನೇ ಆ ಸಿಂಗ ಪೆರುಮಾಳು ಆಫೀಸ್ ಹತ್ರ ಬರ್ತಾರೆ. ಹಾಗೇನೆ ಸಿಂಗ ಪೆರುಮಾಳನ್ನ ನೋಡಿ ನನ್ನ ಮಗಳು ನನಗೆ ವಾಪಸ್ ಕೊಟ್ಬಿಡು ಅಂತ ಹೇಳಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೆ ಪೆರಮಾಳು, ನಿನ್ ಗಂಡ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಆರು ತಿಂಗಳು ಮುಂಚೆ ನನ್ನ ಹತ್ರ ಸಾಲ ತಗೊಂಡ, ಈಗ ನೋಡಿದ್ರೆ ಅಸಲು ಇಲ್ಲ ಬಡ್ಡಿನೂ ಇಲ್ಲ. ಸೊ ನಿನಗೆ ನಿನ್ನ ಮಗಳು ವಾಪಸ್ ಬೇಕು ಅಂತಂದರೆ ಆದಷ್ಟು ಬೇಗ ನನಗೆ ಕೊಡಬೇಕಾಗಿರೋ ಅಂಥ ದುಡ್ಡನ್ನು ಕೊಟ್ಟು ನಿನ್ನ ಮಗಳನ್ನ ಬಿಡಿಸ್ಕೊಂಡು ಹೋಗು ಅಂತ ಹೇಳ್ಬಿಡ್ತಾರೆ. ಅಷ್ಟಕ್ಕೊಂದು ದುಡ್ಡನ್ನ ಹೇಗೆ ಅರೇಂಜ್ ಮಾಡಲಿ ಅಂತ ಯೋಚಿಸ್ತಾ ನಿಂತಿರೋವಾಗ್ಲೇ ದೇವಿಕಾ ಅಲ್ಲಿಗೆ ಬರ್ತಾರೆ. ದೇವಿಕಾನ ನೋಡ್ದಂಥ ದಿವ್ಯಾ, ಅಶ್ರಫ್ ಸತ್ತೋದಾಗ್ಲೇ ನಾನು ಕೂಡ ಸತ್ತೋಗ್ಬೇಕಾಗಿತ್ತು, ಅವಾಗ ಇಷ್ಟೆಲ್ಲ ಪ್ರಾಬ್ಲಮ್ಮೇ ಇರ್ತಿರ್ಲಿಲ್ಲ ಅಂತ ಹೇಳ್ಕೊಳ್ಳೋವಾಗ ಸತ್ತೋಗ್ಬಿಟ್ರೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ದಿವ್ಯಾ, ನನಗೆ ಅಂತ ಇರೋದು ನನ್ನ ಮಗಳು ಮಾತ್ರ, ಅವಳೇ ಕಿಡ್ನಾಪ್ ಆಗಿದ್ದಾಳೆ, ಇನ್ನು ಯಾರಿಗೋಸ್ಕರ ನಾನು ಬದುಕಬೇಕು ಈ ರೀತಿಯಾಗಿ ಕೇಳ್ತಾ ಇರೋವಾಗ್ಲೇ ದೇವಿಕಾ ಹೇಳ್ತಾರೆ, ಹೇಗಾದರೂ ಸರಿ ದುಡ್ಡನ್ನು ಅರೇಂಜ್ ಮಾಡಿದ್ರೆ ಆಯಿತು, ನೀನು ಅನ್ಕೊಳ್ಳೋ ಪ್ರಕಾರ ನಾನು ಕಾಲ್ ಸೆಂಟರಲ್ಲಿ ವರ್ಕ್ ಮಾಡ್ತಾ ಇಲ್ಲ, ನಾನು ಕಾಲ್ ಗರ್ಲ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಬಗ್ಗೆ ಹೇಳಬೇಕು ಅಂತಂದರೆ ನನ್ನ ಫ್ಯಾಮಿಲಿಯವರು ಖುಷಿಯಾಗೇ ಇದ್ದಾರೆ, ಹಾಗಂತ ನಾನು ಮಾಡ್ತಿರೋ ಅಂಥ ಕೆಲಸ ಸರಿ ಅಂತ ಹೇಳ್ತಾ ಇಲ್ಲ, ಎಲ್ಲದೂ ಕೂಡ ಸಿಚುಯೇಷನ್ ಮೇಲೆ ಡಿಪೆಂಡ್ ಆಗಿರತ್ತೆ. ಹೀಗಂತ ಹೇಳ್ದಂಥ ದೇವಿಕಾ ಅಲ್ಲಿಂದ ಹೊರಟೋಗ್ತಾರೆ. ಸೊ ಇದೇ ಮಾತಿನ ಬಗ್ಗೆ ಯೋಚಿಸ್ತಾ ಇದ್ದಂಥ ದಿವ್ಯಾ ಇವಾಗ ಬೇರೆ ಪರಿಸ್ಥಿತಿ ಇಲ್ದನೆ ದೇವಿಕಾನ ಕರೆದು ತಾನು ಕೂಡ ಇದೇ ಕೆಲಸ ಮಾಡೋದಾಗಿ ತಿಳಿಸ್ತಾರೆ. ಸರಿ ಅನ್ಕೊಂಡಂಥ ದೇವಿಕಾ, ನಿನ್ನ ನಂಬರ್ನ ಕುಮಾರ್ ಅನ್ನೋ ವ್ಯಕ್ತಿಗೆ ಕೊಟ್ಟಿದ್ದೀನಿ, ನೀವೆಲ್ಲಿ ಮೀಟ್ ಮಾಡಬೇಕು ಅನ್ನೋದನ್ನ ಅವರೇ ಫೋನ್ ಮಾಡಿ ಹೇಳ್ತಾರೆ ಅಂತ ತಿಳಿಸ್ತಾಳೆ. ಇದಾಗಿ ಸ್ವಲ್ಪ ಹೊತ್ತಿಗೆ ಕುಮಾರ್ ದಿವ್ಯಾಗೆ ಕಾಲ್ ಮಾಡಿ, ನಿನ್ನ ಫೋಟೋನ ನೋಡಿ ಒಬ್ಬ ವ್ಯಕ್ತಿ ಇಷ್ಟಪಟ್ಟಿದ್ದಾನೆ, ನಿಮ್ಮ ಮನೆ ಹತ್ರ ಇರೋ ಅಂತ ಬಸ್ ಸ್ಟ್ಯಾಂಡ್ನಲ್ಲಿ ವೆಯ್ಟ್ ಮಾಡ್ತಾ ಇರು, ರೆಡ್ ಕಲರ್ ಕಾರ್ನಲ್ಲಿ ಆ ವ್ಯಕ್ತಿ ಅಲ್ಲಿಗೆ ಬರ್ತಾರೆ ಅಂತ ತಿಳಿಸ್ತಾನೆ. ಹಾಗೇನೆ ನಿನ್ಗೇನಾದ್ರೂ ಪ್ರಾಬ್ಲಮ್ ಆದ್ರೆ ನನಗೆ ಫೋನ್ ಮಾಡು ಅಂತ ಹೇಳಿ ಕುಮಾರ್ ಕಾಲ್ನ ಕಟ್ ಮಾಡ್ತಾರೆ. ಸೊ ಇದಾಗಿ ದಿವ್ಯಾ ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಂಡು ವೆಯ್ಟ್ ಮಾಡೋವಾಗ ನಾನು ಮಾಡ್ತಿರೋದು ತಪ್ಪೋ ಸರಿನೋ ಗೊತ್ತಿಲ್ಲ, ಆದರೆ ನಾನು ನನ್ನ ಮಗಳು ದಿಯಾಗೋಸ್ಕರ ಮಾಡ್ತಾ ಇದ್ದೀನಿ. ಈ ಪ್ರಪಂಚದಲ್ಲಿ ನನ್ನನ್ನು ಯಾರು ನಂಬದೇ ಇದ್ರೂ ಪರವಾಗಿಲ್ಲ, ನನ್ನ ಮಗಳು ದಿಯಾ ನಂಬಿದ್ರೆ ಸಾಕು. ಈ ರೀತಿ ಯೋಚಿಸ್ತಾ ಇರುವಾಗಲೇ ಒಂದು ರೆಡ್ ಕಲರ್ ಕಾರ್ ಅಲ್ಲಿಗೆ ಬರುತ್ತೆ. ದಿವ್ಯಾ ತುಂಬಾನೇ ಎದುರುಕೊಂಡು ಆ ಕಾರಿಗೆ ಹತ್ಕೊಳ್ತಾಳೆ. ಆದರೆ ಆ ಕಾರ್ನಲ್ಲಿ ಬಂದಿದ್ದು ಬೇರೆ ಯಾರು ಅಲ್ಲ, ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಅದೇ ಸೈಕೋ ಕಿಲ್ಲರ್ ಆಗಿರ್ತಾನೆ. ದಿವ್ಯನ್ನೂ ಕೂಡ ಈ ಮೊದಲೇ ಕರ್ಕೊಂಡು ಹೋದಂಥ ಹುಡುಗಿ ಥರನೇ ಅದೇ ಮನೆಗೆ ಕರ್ಕೊಂಡು ಬರ್ತಾನೆ. ಹಾಗೇನೆ ಅವ್ನು ಸಾಕ್ದಂಥ ನಾಯಿಗೆ ಬಿಸ್ಕೆಟ್ಸ್ ಹಾಕ್ತಾನೆ. ಫ್ರಿಜ್ಜಲ್ಲಿ ಇಟ್ಟಿದ್ದಂಥ ಡ್ರಿಂಕ್ಸ್ ತಗೊಂಡು ಡ್ರಿಂಕ್ಸ್ ಮಾಡಬೇಕಾದ್ರೆ ದಿವ್ಯಾ ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ತಾಳೆ. ಸೊ ಈ ಸೈಕೋ ಕಿಲ್ಲರ್ ಕೂಡ ವಾಶ್ರೂಮ್ ತೋರಿಸ್ತಾನೆ. ವಾಶ್ರೂಮಿಗೆ ಬಂದಂಥ ದಿವ್ಯಾ ಈ ಪೆರ್ಮಾಳ್ ಹಾಗೆ ನಮ್ಮ ತಂದೆಯಿಂದ ನನ್ನ ಜೀವನ ಎಂಥ ಪರಿಸ್ಥಿತಿಗೆ ಬಂತು ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆಯೇ ತಾನೆಲ್ಲಾದರೂ ಅಶ್ರಬ್ಗೆ ಮೋಸ ಮಾಡ್ತಾ ಇದ್ದೀನ ಅಂತ ಮನಸ್ಸಿನಲ್ಲಿ ಅನ್ಸೋದಕ್ಕೆ ಸ್ಟಾರ್ಟ್ ಆಗತ್ತೆ. ಆಗ್ಲೇ ಅಶ್ರಬ್ ಹಾಕ್ದಂಥ ಆ ಒಂದು ರಿಂಗನ್ನ ತೆಗೆಯೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಅದು ತುಂಬ ಟೈಟ್ ಆಗಿರೋದ್ರಿಂದ ವಾಶ್ ಬೇಸಿನ್ ಹತ್ರ ಬಂದಂಥ ದಿವ್ಯಾ ಅಲ್ಲಿ ತೆಗಿಲಿಕ್ಕೆ ಟ್ರೈ ಮಾಡುವಾಗ ಆಕಸ್ಮಿಕವಾಗಿ ವಾಶ್ ಬೇಸಿನಿನ ಕೆಳಗಡೆ ಆ ಒಂದು ರಿಂಗ್ ಬಿದ್ದೋಗುತ್ತೆ. ದಿವ್ಯಾ ತುಂಬ ಕಷ್ಟಪಟ್ಟು ಆ ರಿಂಗನ್ನ ತಗೊಳ್ಬೇಕು ಅಂತ ನೋಡ್ತಾ ಇರೋವಾಗ್ಲೇ ಅಲ್ಲೊಂದು ಹುಡುಗಿಯ ಲಿಟಲ್ ಫಿಂಗರ್ ಕಟ್ಟಾಗಿ ಬಿದ್ದಿರತ್ತೆ. ಇದನ್ನ ನೋಡಿದಂಥ ದಿವ್ಯಾಗೆ ಏನು ಮಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ, ತುಂಬಾನೇ ಭಯ ಪಟ್ಕೊಳ್ತಾಳೆ. ಹಾಗೆ ಇದೇ ಭಯದಲ್ಲಿ ಕುಮಾರ್ಗೆ ಹಾಗೇನೆ ದೇವಿಕಾಗೂ ಕೂಡ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಕಾಲ್ ಕನೆಕ್ಟ್ ಆಗೋದಿಲ್ಲ, ಅಲ್ಲಿಗೆ ನೆಟ್ವರ್ಕ್ ಸಿಗ್ತಾ ಇರೋದಿಲ್ಲ. ಸೊ ಏನು ಮಾಡೋದು ಅಂತ ಯೋಚಿಸ್ಕೊಂಡು ಅಳ್ತಾ ಇರೋವಾಗ್ಲೇ ಆಚೆ ಕಡೆ ಕೂತಿದ್ದಂಥ ಸೈಕೋ ಕಿಲ್ಲರು ಒಂದು ರೀತಿಯ ಡ್ರಗ್ ತಗೊಳ್ತಾನೆ. ಹಾಗೇನೆ ಸಾಂಗ್ನ ತುಂಬ ಜೋರಾಗಿ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ರೀತಿ ಎಲ್ಲ ಅವನು ಸೈಕೋ ರೀತಿ ಆಡ್ತಾ ಇರೋದನ್ನ ನೋಡಿದಂಥ ದಿವ್ಯಾಗೆ ಮತ್ತೂ ಭಯ ಜಾಸ್ತಿ ಆಗತ್ತೆ. ಸೊ ಇದೇ ಭಯದಲ್ಲಿ ವಾಶ್ರೂಮಲ್ಲಿ ಇದ್ದಂಥ ದಿವ್ಯಾ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಯೋಚಿಸ್ತಾ ಇರೋವಾಗ್ಲೇನೆ ಪಟ್ಟಂತ ಅವ್ರಿಗೊಂದು ಐಡಿಯಾ ಬರುತ್ತೆ. ಸೊ ಎಮರ್ಜೆನ್ಸಿ ನಂಬರ್ ಹಂಡ್ರೆಡಿಗೆ ಆಗ್ಲೇ ಕಾಲ್ ಮಾಡ್ತಾರೆ. ಸೊ ಆ ಕಾಲ್ ಕಂಟ್ರೋಲ್ ರೂಮ್ಗೆ ಕನೆಕ್ಟ್ ಆಗುತ್ತೆ. ಆ ಕಾಲ್ನ ವಿಕ್ಟ್ರಿ ಅನ್ನೋ ಇನ್ಸ್ಪೆಕ್ಟರ್ ರಿಸೀವ್ ಮಾಡ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ ದಿವ್ಯಾ ತಾನೀಗ ಎಂಥ ಸಿಚುಯೇಷನಲ್ಲಿದ್ದೀನಿ, ಹಾಗೇನೆ ಎಂಥ ಸೈಕೋ ಕಿಲ್ಲರ್ ಕೈಲಿ ಸಿಗಾಕೊಂಡಿದ್ದೀನಿ ಅಂತ ಕಂಪ್ಲೀಟಾಗಿ ಹೇಳ್ಕೊಳ್ತಾಳೆ. ಹಾಗೇನೆ ದಿವ್ಯಾ ಹೇಳ್ತಾಳೆ, ನಾನಿವಾಗ ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಆದರೆ ಇವನ್ನ ನೋಡ್ತಾ ಇದ್ರೆ ಪಕ್ಕ ಸೈಕೋ ಕಿಲ್ಲರ್ ಅನ್ನಿಸ್ತಾ ಇದೆ ಅಂತ ತುಂಬ ಕಾನ್ಫಿಡೆಂಟಲ್ಲಿ ಹೇಳಿದ್ರಿಂದ ವಿಕ್ಟ್ರಿ ಕೇಳ್ತಾರೆ, ಅದೇಗೆ ನೀವಿಷ್ಟು ಕಾನ್ಫಿಡೆಂಟಿಂದ ಹೇಳ್ತಾ ಇದ್ದೀರಾ ಅಂತ ಕೇಳೋವಾಗ, ಸರ್ ನಾನು ಈಗ ತಾನೇ ವಾಶ್ರೂಮಲ್ಲಿರೋ ಅಂಥ ವಾಶ್ ಬೇಸಿನ್ ಕೆಳಗಡೆ ಒಂದು ಲೇಡೀಸ್ ಲಿಟಲ್ ಫಿಂಗರ್ ಕಟ್ಟಾಗಿ ಬಿದ್ದಿರೋದನ್ನ ನೋಡಿದೆ. ನನ್ಗನ್ಸೋ ಪ್ರಕಾರ ಈ ಸೈಕೋ ನನ್ನನ್ನು ಕೂಡ ಅದೇ ಪ್ಯಾಟ್ರನಲ್ಲಿ ಸಾಯಿಸ್ಬೋದು ಅಂತ ಅನ್ನಿಸ್ತಾ ಇದೆ, ಹೇಗಾದರೂ ಸರಿ ನನ್ನನ್ನು ಕಾಪಾಡಿ ಸರ್ ಅಂತ ಕೇಳ್ಕೊಳ್ತಾಳೆ. ವಿಕ್ಟ್ರಿ ಆ ತಕ್ಷಣ ದಿವ್ಯನ ಮೊಬೈಲ್ನ ಟ್ರೇಸ್ ಮಾಡ್ಬೋದಾ ಅಂತ ಟ್ರೈ ಮಾಡ್ತಾರೆ. ಆದರೆ ಸಿಗ್ನಲ್ ಇಲ್ಲದೆ ಇರೋದ್ರಿಂದ ದಿವ್ಯನ್ ಮೊಬೈಲ್ನ ಟ್ರೇಸ್ ಮಾಡೋಕ್ಕಾಗೋದಿಲ್ಲ. ಸೊ ಇದರಿಂದ ವಿಕ್ಟ್ರಿ ದಿವ್ಯಾ ಲಾಸ್ಟ್ ಕಾಲ್ ಮಾಡಿದ್ದು ಯಾವ ಲೊಕೇಶನ್ನಿಂದ ಟ್ರೇಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ದಿವ್ಯನ ಹತ್ರ ವಾಶ್ರೂಮ್ನಲ್ಲಿ ಯಾವುದಾದ್ರೂ ವಿಂಡೋಸ್ ಇದೆಯಾ ಅಂತ ಚೆಕ್ ಮಾಡಿ, if in case ಅಲ್ಲಿ ಯಾವುದಾದ್ರೂ ವಿಂಡೋಸ್ ಇದ್ದರೆ ಅಲ್ಲಿ ಸಿಗ್ನಲ್ ಸಿಗ್ಬೋದಾ ಅಂತ ಟ್ರೈ ಮಾಡಿ ಅಂತ ಹೇಳ್ತಾರೆ. ಸೊ ಇದರಿಂದ ದಿವ್ಯಾ ಸುತ್ತ ನೋಡಿದ್ರು ಕೂಡ ಅಲ್ಲಿ ಯಾವುದೇ ವಿಂಡೋಸ್ ಕೂಡ ಇರೋದಿಲ್ಲ. ಇದರಿಂದ ದಿವ್ಯಾಗಿದ್ದಂಥ ಚಿಕ್ಕ ಹೋಪ್ ಕೂಡ ಹೊರಟೋಗುತ್ತೆ. ಹಾಗೆ ಇನ್ಸ್ಪೆಕ್ಟರ್ ಹತ್ರ ನನ್ನ ಹಸ್ಬೆಂಡು ಕೊಡ್ಬೇಕಾಗಿರುವಂಥ ದುಡ್ಡನ್ನ ವಾಪಸ್ ಕೊಟ್ಟಿಲ್ಲ ಅಂತ ಸಿಂಗ ಪೆರುಮಾಳ್ ಅನ್ನೋ ವ್ಯಕ್ತಿ ನನ್ನ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋದ. If in case ನಾನೇನಾದ್ರೂ ಇಲ್ಲೇ ಸತ್ತೋದ್ರೆ ಅಟ್ಲೀಸ್ಟ್ ನನ್ನ ಮಗಳನ್ನಾದ್ರೂ ಕಾಪಾಡಿ ಅಂತ ದಿವ್ಯಾ ತುಂಬಾ ದುಃಖದಿಂದ ಹೇಳ್ಕೊಳ್ತಾ ಇರೋವಾಗ ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್, ನೀವೇನು ಭಯ ಪಡಬೇಡಿ, ನಿಮ್ಮನ್ನ ಹಾಗೆ ನಿಮ್ಮ ಮಗಳನ್ನ ಇಬ್ರನ್ನ ಕೂಡ ನಾನು ಕಾಪಾಡ್ತೀನಿ ಅಂತ ಹೇಳ್ತಾ ಇರೋವಾಗಲೇ ಆಚೆ ಇದ್ದಂಥ ಸೈಕೋ ಕಿಲ್ಲರ್ ಇಷ್ಟೊತ್ತಾದ್ರೂ ಕೂಡ ದಿವ್ಯಾ ಆಚೆ ಬರ್ದೇ ಇರೋದನ್ನ ನೋಡಿ ಬಂದು ಡೋರ್ ನಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಒಳಗಿದ್ದಂಥ ದಿವ್ಯನ್ಗೆ ಮತ್ತು ಭಯ ಜಾಸ್ತಿ ಆಗತ್ತೆ. ಹಾಗೆ ಅದೇ ಭಯದಲ್ಲಿ ಆದಷ್ಟು ಬೇಗ ಆಚೆ ಬರ್ತೀನಿ, ಇನ್ನೊಂದು ಟೂ ಮಿನಿಟ್ಸ್ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಸೈಕೋ ಕಿಲ್ಲರ್ಗೆ ದಿವ್ಯನ್ ಮೇಲೆ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗೇನೆ ಈ ಕಡೆ ಇನ್ಸ್ಪೆಕ್ಟರ್ ವಿಕ್ಟ್ರಿ ಈಗ ದಿವ್ಯಾ ಕಾಲ್ ಮಾಡ್ತಾ ಇರೋ ಅಂತ ನಂಬರು ಯಾರ ಹೆಸರಲ್ಲಿದೆ ಅಂತ ಚೆಕ್ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಹಾಗೇನೆ ದಿವ್ಯಾ ಲಾಸ್ಟ್ ಲೊಕೇಶನ್ ಆದಂತ ಕಾಲ್ ಎಲ್ಲಿಂದ ಬಂದಿತ್ತು ಅಂತ ಪ್ಯಾಟ್ರೋಲಿಂಗ್ ಪೊಲೀಸ್ನವರು ಚೆಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇ ವಿಕ್ಟ್ರಿಗೆ ದಿವ್ಯಾ ಈಗ ಯೂಸ್ ಮಾಡ್ತಾ ಇರೋ ಅಂತ ನಂಬರು ಅಶ್ರಬ್ ಅನ್ನೋ ವ್ಯಕ್ತಿದು ಅಂತ ಗೊತ್ತಾಗತ್ತೆ. ಹಾಗೇನೆ ತಾವು ಶೂಟ್ ಮಾಡಿ ಸಾಯಿಸಿದಂಥ ಅಶ್ರಬ್ ಅನ್ನೋ ವ್ಯಕ್ತಿಯ ಹೆಂಡತಿನೇ ದಿವ್ಯಾ ಅನ್ನೋ ವಿಷಯನೂ ಕೂಡ ಗೊತ್ತಾಗತ್ತೆ. ಇದರಿಂದ ಇನ್ಸ್ಪೆಕ್ಟರ್ ವಿಕ್ಟ್ರಿ ಅವತ್ತು ಶೂಟೌಟ್ ನಡೆದಿದ್ದ ದಿವಸ ಏನ್ ನಡೀತು ಅನ್ನೋದನ್ನ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬಾ ದಿವಸದಿಂದನೂ ಕೂಡ ಭಾರತಕ್ಕೆ ತುಂಬಾ ತೊಂದರೆ ಕೊಡ್ತಾ ಇದ್ದಂಥ ರೆಹಮತ್ ಅನ್ನೋ ವ್ಯಕ್ತಿ ಅವತ್ತಿನ ದಿವಸ ಚೆನ್ನೈಗೆ ಬಂದಿರ್ತಾರೆ. ಇದರಿಂದ ಆಫೀಸರು ಇವ್ರುಗಳಿಗೆ ಆ ವ್ಯಕ್ತಿನ ಶೂಟೌಟ್ ಮಾಡೋದಕ್ಕೆ ಆರ್ಡರ್ ಕೂಡ ಪಾಸ್ ಮಾಡಿರ್ತಾರೆ. ಸೊ ಈ ರೀತಿ ನಡೀತಾ ಇದ್ದಂಥ ಶೂಟೌಟಲ್ಲಿ ಆಕಸ್ಮಿಕವಾಗಿ ಅಶ್ರಬ್ನ ಶೂಟೌಟ್ ನಡೆದಿದೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಸೊ ಇಷ್ಟೆಲ್ಲ ವಿಷಯಗಳನ್ನ ನೆನಪಿಸ್ಕೊಂಡಂಥ ಇನ್ಸ್ಪೆಕ್ಟರ್ ವಿಕ್ಟ್ರಿ ಹೇಗಾದ್ರೂ ಸರಿ ಅಶ್ರಫ್ ವೈಫ್ ದಿವ್ಯನಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಆಗ್ಲೇನೆ ಇನ್ಸ್ಪೆಕ್ಟರ್ ವಿಕ್ಟ್ರಿ ಹತ್ರ ಬಂದಂತ ವರ್ಷ ದಿವ್ಯನ್ ನಂಬರ್ನ ಚೆಕ್ ಮಾಡಿದೀವಿ, ದಿವ್ಯನ್ಗೆ ನಿನ್ನೆ ದಿವಸ ಯಾವ ನಂಬರಿಂದ ಎರಡು ಸಲ ಕಾಲ್ ಬಂದಿತ್ತು, ಇವತ್ತು ಕೂಡ ಆ ನಂಬರಿಂದನೇ ಕಾಲ್ ಬಂದಿದೆ. ಆ ನಂಬರು ಕುಮಾರ್ ಅನ್ನೋ ವ್ಯಕ್ತಿಗೆ ಸೇರಿದ್ದಾಗಿದೆ. ಆ ವ್ಯಕ್ತಿಗೀಗ ನಾನು ಕಾಲ್ ಮಾಡಿದ್ದೆ, ಆದರೆ ಅವರು ಪಿಕ್ ಮಾಡ್ತಿಲ್ಲ ಅಂತ ತಿಳಿಸ್ತಾರೆ. ಹಾಗೇನೆ ಈ ಕಡೆ ಪ್ಯಾಟ್ರೋಲಿಂಗ್ನಲ್ಲಿ ಲಾಸ್ಟ್ ಲೊಕೇಶನ್ ಅನ್ನ ಹುಡುಕೊಂಡು ಹೋದಂಥ ಇನ್ಸ್ಪೆಕ್ಟರ್ ವಿಕ್ಟ್ರಿ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಹೇಳ್ತಾರೆ, ನೀವು ಹೇಳ್ದಂಥ ಅಷ್ಟು ಲೊಕೇಶನ್ಸ್ನು ಕೂಡ ಚೆಕ್ ಮಾಡಿದ್ವಿ, ಡೌಟ್ ಬರೋ ರೀತಿ ಯಾವುದೇ ಸಿಚುಯೇಷನ್ ಕೂಡ ನಡೆದಿಲ್ಲ ಅಂತ ತಿಳಿಸ್ತಾರೆ. ಹಾಗೇನೆ ಕಂಟ್ರೋಲ್ ರೂಮ್ನಲ್ಲಿ ಕಾಲ್ಸ್ಗಳನ್ನೆಲ್ಲ ಅಟೆಂಡ್ ಮಾಡ್ತಿದ್ದಂಥ ಎಲ್ಲ ಇನ್ಸ್ಪೆಕ್ಟರ್ಗೂ ಕೂಡ ಇನ್ಸ್ಪೆಕ್ಟರ್ ವಿಕ್ಟ್ರಿ ದಿವ್ಯಾ ಅನ್ನೋ ಹುಡುಗಿ ಯಾರಿಗೆ ಕಾಲ್ ಮಾಡಿದ್ರು ಕೂಡ ನನಗೆ ಕನೆಕ್ಟ್ ಮಾಡಿ, ಯಾಕೆ ಅಂತಂದ್ರೆ ಅವ್ರಿವಾಗ ಒಂದು ಸೈಕೋ ಕಿಲ್ಲರ್ ಕೈಲಿ ಸಿಗಾಕೊಂಡಿದ್ದಾರೆ ಅಂತ ತಿಳಿಸ್ತಾರೆ. ಹಾಗೇನೆ ದಿವ್ಯಾನ ಹೇಗಾದ್ರೂ ಸರಿ ನಾವು ಕಾಪಾಡಬೇಕು ಅಂತಾನೂ ಕೂಡ ಹೇಳ್ತಾರೆ.
ಸೊ
ಅಲ್ಲಿದ್ದಂಥ ಎಲ್ಲ ಇನ್ಸ್ಪೆಕ್ಟರ್ಗಳು ಕೂಡ ಸರಿ ಅಂತ ಒಪ್ಕೊಳ್ತಾರೆ. ಹಾಗೆ ಈ ಕಡೆ ಇನ್ಸ್ಪೆಕ್ಟರ್ ರೇಖಾ ಕುಮಾರ್ನ ಮೀಟ್ ಮಾಡಿ ದಿವ್ಯನ್ ಬಗ್ಗೆ ವಿಚಾರಿಸುವಾಗ ಆ ಹುಡುಗಿ ಇವತ್ತಿನೇ ಈ ಒಂದು ಕೆಲಸಕ್ಕೆ ಜಾಯಿನ್ ಆಗಿದ್ದು ಅಂತ ಹೇಳ್ತಾರೆ. ಹಾಗೇನೆ ಒಬ್ಬ ಕಸ್ಟಮರ್ ಹತ್ರ ಕಳಿಸಿರೋದಾಗಿ ತಿಳಿಸ್ತಾರೆ.
ಸೊ ಇದನ್ನ ಕೇಳಿಸ್ಕೊಂಡಂತ ರೇಖಾ ಕಸ್ಟಮರ್ನ ಅಡ್ರೆಸ್ನ ಕೇಳ್ತಾರೆ. ಆದ್ರೆ ಕುಮಾರ್ ಅದನ್ನ ಕೊಡೋದಕ್ಕೆ ಹಿಂದೆ ಮುಂದೆ ನೋಡೋವಾಗ ಇನ್ಸ್ಪೆಕ್ಟರ್ ರೇಖಾ ಪೊಲೀಸ್ ಸ್ಟೈಲಲ್ಲಿ ಅವನ ಮುಖದ ಮೇಲೆ ಎರಡು ಬಿಟ್ಟು ಕೇಳೋವಾಗ ಅವನ ಒಂದು ಮೊಬೈಲ್ನ ಇಸ್ಕೊಳ್ತಾರೆ. ಹಾಗೇನೆ ಆ ಕಸ್ಟಮರ್ ನಂಬರ್ ಸಿಕ್ಕಿದ್ರಿಂದ ಆಗ್ಲೇನೆ ಇನ್ಸ್ಪೆಕ್ಟರ್ ವಿಕ್ಟ್ರಿಗ್ ಕಾಲ್ ಮಾಡಿದಂತ ರೇಖಾ, ಈ ಕುಮಾರ್ ಒಬ್ಬ ಬ್ರೋಕರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ, ದಿವ್ಯನ ಒಬ್ಬ ಹೊಸ ಕಸ್ಟಮರ್ ಹತ್ರ ಕಳಿಸಿದ್ದಾನೆ, ಆ ಸೈಕೋ ಕಿಲ್ಲರ್ ನಂಬರ್ನ ನಾನು ಕೂಡ ಇವಾಗ ನಿಮಗೆ ಸೆಂಡ್ ಮಾಡಿದ್ದೀನಿ, ಆದಷ್ಟು ಬೇಗ ಆ ನಂಬರ್ನ ಟ್ರೇಸ್ ಔಟ್ ಮಾಡಿ ಅಂತ ತಿಳಿಸ್ತಾಳೆ. ಹಾಗೇನೆ ಈ ಕಡೆ ದಿವ್ಯಾ ಕಿಲ್ಲರ್ ಏನ್ ಮಾಡ್ತಾ ಇರ್ಬೋದು ಅಂತ ಯೋಚಿಸ್ತಾ ಇದ್ದು ಆ ಬಾತ್ರೂಮ್ ಡೋರ್ ಹತ್ರ ಬಂದು ಕಿವಿ ಕೊಟ್ಟು ನಿಂತ್ಕೊಂಡು ಕೇಳಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅದೇ ಟೈಮ್ನಲ್ಲಿ ಆಚೆ ಕಡೆ ಇದ್ದಂಥ ಕಿಲ್ಲರು ಇಷ್ಟೊತ್ತಾದ್ರೂ ಕೂಡ ದಿವ್ಯಾ ಆಚೆ ಬರ್ದೇ ಇದ್ದದನ್ನ ನೋಡಿ ದಿವ್ಯಾ ಏನ್ ಮಾಡ್ತಾ ಇರ್ಬೋದು ಅಂತ ಬಾತ್ರೂಮ್ ಬಾಗ್ಲಿಗೆ ಕಿವಿ ಕೊಟ್ಟಿರ್ತಾನೆ. ಸೊ ಇದನ್ನ ಅರ್ಥ ಮಾಡ್ಕೊಂಡಂತ ದಿವ್ಯಾ ಇನ್ಸ್ಪೆಕ್ಟರ್ಗೆ ಪುನಃ ಕಾಲ್ ಮಾಡಿ, ಇಷ್ಟೊತ್ತಾದ್ರೂ ಕೂಡ ನೀವು ಬರಲಿಲ್ಲ, ಈಗ ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಕಿಲ್ಲರು ಡೋರ್ನ ಒಡ್ಕೊಂಡು ಒಳಗಡೆ ಬರ್ತಾನೆ ಅಂತ ನನಗನ್ನಿಸ್ತಾ ಇದೆ, ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅಳ್ತಾ ಇರುವಾಗಲೇ ಇನ್ಸ್ಪೆಕ್ಟರ್ ದಿವ್ಯನ್ಗೆ ಧೈರ್ಯ ಕೊಡೋ ರೀತಿ, ಇಂಥ ಟೈಮ್ನಲ್ಲೇ ನೀವು ಧೈರ್ಯವಾಗಿರ್ಬೇಕಾಗಿರೋದು, ಬಾತ್ರೂಮ್ನಲ್ಲಿ ಯಾವುದಾದ್ರೂ ಸ್ಟ್ರಾಂಗ್ ಟೂಲ್ಸ್ ಇದೆಯಾ ಅಂತ ನೋಡಿ ಅಂತ ಹೇಳ್ತಾರೆ. ಹಾಗೇನೆ ಕಿಲ್ಲರ್ ಏನಾದ್ರು ಒಳಗಡೆ ಬಂದರೆ ಆ ಸ್ಟ್ರಾಂಗ್ ಟೂಲ್ಸಿಂದ ಕಿಲ್ಲರ್ ತಲೆಗೊಡೆದು ಅಲ್ಲಿಂದ ತಪ್ಪಿಸ್ಕೊಂಡ್ಬಿಡಿ ಅಂತ ಇನ್ಸ್ಪೆಕ್ಟರ್ ವಿಕ್ಟ್ರಿ ಹೇಳಿದ್ರಿಂದ ಸರಿ ಅನ್ಕೊಂಡಂತ ದಿವ್ಯಾ ಬಾತ್ರೂಮ್ನೆಲ್ಲ ಹುಡ್ಕಾಡೋವಾಗ ಪಿಂಗಾಣಿಯಿಂದ ತಯಾರು ಮಾಡಿದಂಥ ಟಾಯ್ಲೆಟ್ಟಿನ ಪ್ಲೇಟ್ ಇಟ್ಕೊಂಡು ದಿವ್ಯಾ ವೇಟ್ ಮಾಡ್ತಾ ಇರೋವಾಗ್ಲೇನೆ ಎಷ್ಟೊತ್ತಾದ್ರೂ ಕೂಡ ದಿವ್ಯಾ ಹೊರಗಡೆ ಬರ್ದೇ ಇದ್ದದನ್ನ ನೋಡಿದಂಥ ಕಿಲ್ಲರ್ ತುಂಬ ಕೋಪ ಮಾಡಿಕೊಂಡು ಆ ಬಾತ್ರೂಮ್ನ ಬಾಗ್ಲನ್ನ ಹೊಡ್ಕೊಂಡು ಒಳಗಡೆ ಬರ್ತಾನೆ. ಸೊ ಇದೇ ಟೈಮ್ಗೆ ವೇಟ್ ಮಾಡ್ತಾ ಇದ್ದಂಥ ದಿವ್ಯಾ ಆ ಒಂದು ಪಿಂಗಾಣಿ ಪ್ಲೇಟಿಂದ ಅವನ ತಲೆ ಮೇಲೆ ಹೊಡಿತಾಳೆ. ಆದರೆ ಕಿಲ್ಲರ್ಗೇನು ಆಗೋದೇ ಇಲ್ಲ. ಸೊ ದಿವ್ಯನ ಅಲ್ಲಿಂದ ಎಳ್ಕೊಂಡು ಸಪ್ರೇಟ್ ಆದ ಒಂದು ರೂಮ್ಗೆ ಕರ್ಕೊಂಬಂದು ಮನಸ್ಸು ಇಚ್ಛೆ ಅವಳಿಗೆ ಹೊಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ದಿವ್ಯಾ ಅನ್ಕಾನ್ಶಿಯಸ್ ಆಗೋಗ್ತಾಳೆ. ಸೊ ಅಲ್ಲಿಂದ ಆಚೆ ಬಂದಂಥ ಕಿಲ್ಲರು ಸಿಗರೇಟ್ ಸೇದ್ಲಿಕ್ಕೆ ಅಂತ ನೋಡೋವಾಗ ಅಲ್ಲಿ ಅವ್ನು ಸೇದ್ತಾ ಇದ್ದಂಥ ಸಿಗರೇಟ್ ಇರೋದಿಲ್ಲ. ಇದರಿಂದ ಕಿಲ್ಲರ್ ಸಿಗರೇಟ್ ತಗೊಳಕ್ಕೋಸ್ಕರ ಕಾರ್ ಹತ್ಕೊಂಡು ಮನೆಯಿಂದ ಆಚೆ ಬರ್ತಾನೆ. ಆಗ್ಲೇ ಕಿಲ್ಲರ್ ಫೋನ್ಗೆ ಸಿಗ್ನಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಹೊತ್ತಿಂದ ವರ್ಷ ಕೂಡ ಕಿಲ್ಲರ್ ಫೋನ್ಗೆ ಸಿಗ್ನಲ್ ಬರೋದಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಈ ರೀತಿ ಸಿಗ್ನಲ್ ಬರ್ತಾ ಇದ್ದಂಗೆನೆ ವರ್ಷ ಕಿಲ್ಲರ್ ನಂಬರ್ನ ಟ್ರೇಸ್ ಮಾಡಿ ವಿಕ್ಟ್ರಿಗೆ ಹೇಳ್ತಾಳೆ. ಸೊ ಸರಿ ಅನ್ಕೊಂಡಂತ ವಿಕ್ಟ್ರಿ ಆ ಕಿಲ್ಲರ್ ನಂಬರ್ನ ಟ್ರೇಸ್ ಮಾಡ್ಕೊಂಡು ಅವನಿವಾಗ ಎಲ್ಲಿದ್ದಾನೆ ಅಂತ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಕಿಲ್ಲರ್ ಒಂದು ಶಾಪ್ ಹತ್ರ ಸಿಗರೇಟ್ ತಗೊಳ್ತಾ ಇರೋವಾಗ ಇದನ್ನ ಅಬ್ಸರ್ವ್ ಮಾಡಿದಂತ ವಿಕ್ಟ್ರಿ ಅವನನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ವಿಷಯ ಕಿಲ್ಲರ್ಗೂ ಕೂಡ ಗೊತ್ತಾಗಿದ್ರಿಂದ ವಿಕ್ಟ್ರಿಯಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇರೋವಾಗ್ಲೇನೆ ಫೈನಲಿ ವಿಕ್ಟ್ರಿ ಕೈಗೆ ಕಿಲ್ಲರ್ ಸಿಗಾಕೊಳ್ತಾರೆ. ಹಾಗೆ ಅವರಿಬ್ರು ಮಧ್ಯೆ ಫೈಟಿಂಗ್ ಕೂಡ ನಡೀತಾ ಇರತ್ತೆ. ಅಲ್ಲೇ ಇದ್ದಂತ ಒಂದು ರಾಡ್ ಇಂದ ವಿಕ್ಟ್ರಿ ಹೊಟ್ಟೆಗೆ ಕಿಲ್ಲರ್ ಚುಚ್ಚಿಬಿಡ್ತಾರೆ. ಸೊ ಇದೇ ಟೈಮ್ನಲ್ಲಿ ವಿಕ್ಟ್ರಿ ಕೂಡ ಅವನ ಕಾಲ್ಗೆ ಶೂಟ್ ಮಾಡಿದ್ರಿಂದ ಅಲ್ಲಿಂದ ಕಿಲ್ಲರ್ಗೆ ತಪ್ಪಿಸ್ಕೊಂಡು ಓಡೋಗೋದಿಕ್ಕೆ ಆಗೋದಿಲ್ಲ. ಅಲ್ಲೇ ಕೆಳಗಡೆ ಬಿದ್ದೋದಂತ ಕಿಲ್ಲರ್ನ ವಿಕ್ಟ್ರಿ ಒಂದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸ್ತಾರೆ. ಹಾಗೇನೆ ಇನ್ಸ್ಪೆಕ್ಟರ್ಗೂ ಕೂಡ ಇಂಜುರಿ ಆಗಿದ್ರಿಂದ ಅವರು ಕೂಡ ಅಲ್ಲೇನೆ ಟ್ರೀಟ್ಮೆಂಟ್ನ ತಗೊಳ್ತಾ ಇರ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ರೇಖಾ ದಿವ್ಯಾ ಲೈಫ್ನಲ್ಲಿ ಏನು ನಡೆದಿದೆ ಅಂತ, ಹಾಗೆಯೇ ಅವ್ರ ಮಗಳನ್ನ ಯಾರು ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಎಲ್ಲ ವಿಷಯನೂ ಕೂಡ ವಿಕ್ಟ್ರಿಗೆ ಹೇಳ್ತಾರೆ. ಹಾಗೆಯೇ ರೇಖಾ ಹೇಳ್ತಾರೆ, ಇವಾಗ ಅವ್ರ ಮಗಳನ್ನ ಕಾಪಾಡುವಂಥ ಜವಾಬ್ದಾರಿ ನನ್ನ ಮೇಲಿದೆ ಅಂತ. ಯಾಕೆ ಅಂತಂದರೆ ರೇಖಾನೇ ಅಶ್ರಫ್ಗೆ ಶೂಟ್ ಮಾಡಿರ್ತಾರೆ. ಹಾಗೆಯೇ ದಿವ್ಯಾ ಬೇರೆ ದಾರಿ ಇಲ್ದಾನೆ ತನ್ನ ಮಗಳನ್ನ ಕಾಪಾಡ್ಕೊಳ್ಳಿಕ್ಕೋಸ್ಕರ ಈ ಒಂದು ಕೆಲಸಕ್ಕೆ ಇಳಿಬೇಕಾಯ್ತು ಅಂತ ಎಲ್ಲ ವಿಷಯನೂ ಕೂಡ ವಿಕ್ಟ್ರಿ ಹತ್ರ ತಿಳಿಸ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ವಿಕ್ಟ್ರಿ ಅವ್ರ ಮಗಳನ್ನ ಕಾಪಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಹೇಳಿ ರೇಖಾನ ಅಲ್ಲಿಂದ ಕಳಿಸ್ತಾರೆ. ಹಾಗೆ ಈ ಕಡೆ ನಮಗೆ ಟ್ರೀಟ್ಮೆಂಟ್ ತಗೊಳ್ತಾ ಇರೋವಂಥ ಸೈಕೋ ಕಿಲ್ಲರ್ನ ತೋರಿಸ್ತಾರೆ. ಟ್ರೀಟ್ ಮಾಡಿದಂಥ ಸೀನಿಯರ್ ಡಾಕ್ಟರ್ ಈಗ ಇವನಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಹಾಗೇನೆ ಡ್ಯೂಟಿ ಡಾಕ್ಟರ್ ಆಗಿರೋವಂಥ ಅಂಜಲಿಗೆ ಬಿ ಪಿ ಚೆಕ್ ಮಾಡಲಿಕ್ಕೆ ಹೇಳ್ತಾರೆ. ಬಿ ಪಿ ಚೆಕ್ ಮಾಡಲಿಕ್ಕೆ ಅಂತ ಬಂದಂಥ ಅಂಜಲಿ ಕಿಲ್ಲರ್ನ ಮುಖ ನೋಡಿ ತುಂಬಾನೇ ಎದುರುಕೊಂಡು ಅಲ್ಲೇ ಇದ್ದಂಥ ಸೀನಿಯರ್ ಡಾಕ್ಟರ್ ಹತ್ರ ಬಂದು ಯಾಕೆ ಇವನನ್ನ ಇಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರಿ ಅಂತ ಹೇಳಿ ಸೀನಿಯರ್ ಡಾಕ್ಟರ್ ಹಾಗೆ ವಿಕ್ಟ್ರಿಗೆ ಸೈಕೋ ಕಿಲ್ಲರ್ನ ಸ್ಟೋರಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸೈಕೋ ಕಿಲ್ಲರ್ನ ನಿಜವಾದ ಹೆಸರು ದಿಲೀಪ್. ಅವನೊಬ್ಬ ಮೆಡಿಕಲ್ ಸ್ಟೂಡೆಂಟು. ಅವನು ಓದ್ತಾ ಇದ್ದಂಥ ಕಾಲೇಜ್ನಲ್ಲಿ ಯಾರ ಜೊತೆಗೂ ಕೂಡ ಜಾಸ್ತಿ ಮಾತಾಡ್ತಾ ಇರೋದಿಲ್ಲ. ಹಾಗೇನೆ ಯಾವಾಗಲೂ ಕೂಡ ಒಬ್ಬಂಟಿಯಾಗಿ ಇರೋದಕ್ಕೆ ಇಷ್ಟಪಡ್ತಾ ಇದ್ದ. ಈ ರೀತಿ ಇರುವಾಗ್ಲೇ ಅದೇ ಕಾಲೇಜ್ನಲ್ಲಿ ಓದ್ತಾ ಇದ್ದಂಥ ಸ್ವಾತಿ ಅನ್ನೋ ಹುಡುಗಿನ ಇಷ್ಟಪಡ್ತಾ ಇದ್ದ. ಆದರೆ ಸ್ವಾತಿ ಅದೇ ಊರಿನಲ್ಲಿದ್ದಂಥ ಸಂದೀಪ್ ಅನ್ನೋ ಹುಡುಗನ ಇಷ್ಟಪಡ್ತಾ ಇದ್ಲು. ಈ ವಿಷಯ ಗೊತ್ತಾದಂಥ ದಿಲೀಪ್ ಸಂದೀಪಿಗೆ ತುಂಬ ಜೋರಾಗಿ ಹೊಡೆದ್ ಬಿಡ್ತಾನೆ. ಇದು ಗೊತ್ತಾದಂಥ ಸ್ವಾತಿ ಸ ದಿಲೀಪ್ ಹತ್ರ ಬಂದು ಯಾರನ್ನ ಕೇಳಿ ನನ್ನ ಹುಡುಗನೇ ನೀನು ನೋಡಿದೆ, ನಿನ್ನ ನೀನು ದೊಡ್ಡ ಹೀರೋ ಅನ್ಕೊಂಡಿದ್ಯಾ ಅಂತ ಹೇಳಿ ಬೈದು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೇನೆ ಇನ್ಯಾವತ್ತೂ ಕೂಡ ನನ್ನ ಜೀವನದಲ್ಲಿ ಈ ರೀತಿ ಇಂಟರ್ಫಿಯರ್ ಆಗಬೇಡ ಅಂತ ಹೇಳಿದ್ರಿಂದ ದಿಲೀಪ್ ಕೂಡ ಅವನ ಪಾಡಿಗೆ ಅವನು ಇರೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗಿರುವಾಗಲೇ ಒಂದು ದಿವಸ ಸ್ವಾತಿ ಸೂಸೈಡ್ ಮಾಡಿಕೊಂಡು ಸತ್ತೋಗ್ಬಿಡ್ತಾಳೆ. ಹಾಗೇನೆ ಸ್ವಾತಿ ಪೇರೆಂಟ್ಸ್ ಆ ಬಾಡಿನ ತಗೊಂಡು ಹೋಗೋವರೆಗೂ ಕೂಡ ಆ ಬಾಡಿ ಹಾಸ್ಪಿಟಲ್ ಇರೋವಂಥ ಮಾರ್ಚರಿನಲ್ಲೇ ಇರುತ್ತೆ. ಈ ರೀತಿ ಇರುವಾಗ್ಲೇನೆ ದಿಲೀಪ್ ಹತ್ರ ಬಂದಂಥ ಒಬ್ಬ ವ್ಯಕ್ತಿ, ನಾವ್ ಯಾರನ್ನಾರು ಇಷ್ಟಪಡ್ತಾ ಇದ್ದೀವಿ ಅಂತಂದ್ರೆ ಹೇಗಾದ್ರೂ ಸರಿ ಅವರನ್ನ ಪಡ್ಕೊಳ್ಬೇಕು, ಸತ್ತೋಗಿದ್ದಾಳೆ, ಈಗ್ಲಾದ್ರೂ ನಿನ್ನ ಆಸೆಗಳನ್ನ ತೀರಿಸ್ಕೊ, ಇನ್ಯಾವತ್ತೂ ಕೂಡ ಅವಳು ನಿನಗೆ ಈ ಥರ ಸಿಗೋದಿಲ್ಲ ಅಂತ ಹೇಳ್ತಾಳೆ. ಸೊ ಅವನು ಹೇಳಿದ ಮಾತು ಕೂಡ ದಿಲೀಪ್ಗೆ ಸರಿ ಅನ್ಸತ್ತೆ. ಆಗ್ಲೇನೆ ಮಾರ್ಚರಿ ರೂಮ್ನಲ್ಲಿ ಇದ್ದಂಥ ಸ್ವಾತಿಯ ಡೆಡ್ ಬಾಡಿ ಹತ್ರ ಬಂದಂಥ ದಿಲೀಪ್ ಅವಳ ಜೊತೆಗೆ ಮಿಸ್ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ರೀತಿ ದಿಲೀಪ್ ಸ್ವಾತಿ ಬಾಡಿ ಜೊತೆಗೆ ಮಿಸ್ಬಿಹೇವ್ ಮಾಡ್ತಾ ಇರೋದು ಆಚೆ ಇದ್ದಂಥ ಅಂಜಲಿಗೆ ಗೊತ್ತಾಗತ್ತೆ. ಇದರಿಂದ ಅಂಜಲಿಗೆ ತುಂಬಾ ಭಯ ಆಗಿ ಆಗ್ಲೇನೆ ಹಾಸ್ಪಿಟಲ್ನಲ್ಲಿದ್ದಂಥ ಡೀನ್ಗೆ ಎಲ್ಲ ವಿಷಯನೂ ಕೂಡ ತಿಳಿಸ್ತಾಳೆ. ಆಗ್ಲೇನೆ ಡೀನ್ ದಿಲೀಪ್ನ ಕರೆಸಿ ಅವನಿಗೆ ವಾರ್ನಿಂಗ್ ಕೊಟ್ಟು ಆ ಒಂದು ಕಾಲೇಜಿಂದ ಡಿಸ್ಮಿಸ್ ಮಾಡಿ ಒಂದು ಮೆಂಟಲ್ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಸೊ ಈ ರೀತಿ ಸೈಕೋ ಕಿಲ್ಲರ್ನ ಫ್ಲಾಶ್ ಬ್ಯಾಕ್ ಇದೆ ಅಂತ ಅಂಜಲಿ ನಡೆದಂಥ ಅಷ್ಟು ವಿಷಯನೂ ಕೂಡ ಸೀನಿಯರ್ ಡಾಕ್ಟರ್ ಹಾಗೆ ವಿಕ್ಟ್ರಿ ಹತ್ರ ಹೇಳ್ತಾಳೆ. ಹಾಗೇನೆ ಈ ಕಡೆ ದಿವ್ಯಾ ಮೊಬೈಲ್ಗೆ ಸಿಗ್ನಲ್ ಬಂದಿದ್ರಿಂದ ದಿವ್ಯಾ ಎಲ್ಲಿದ್ದಾಳೆ ಅಂತ ಪೊಲೀಸ್ನವರು ಟ್ರೇಸ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ರೇಖಾಗೆ ಸಿಂಗಂ ಪೆರ್ಮಾಳು ಇದ್ದಂಥ ಪ್ಲೇಸ್ ಗೊತ್ತಾಗತ್ತೆ. ಅಲ್ಲಿಗೆ ಬಂದಂಥ ರೇಖಾ ಅವನನ್ನ ಶೂಟ್ ಮಾಡಿ ಅವನಿಂದ ದಿಯಾನ ಕಾಪಾಡ್ಕೊಳ್ತಾಳೆ. ಹಾಗೇನೆ ಈ ಕಡೆ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ದಂಥ ಸೈಕೋ ಕಿಲ್ಲರ್ಗೆ ಪ್ರಜ್ಞೆ ಬರುತ್ತೆ. ಆಗ್ಲೇನೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಂಥ ಅಂಜಲಿನ ಸಾಯಿಸಿ ಅಲ್ಲಿಂದ ಸೀದಾ ಅವನ ಮನೆಗೆ ಬರ್ಲಿಕ್ಕೋಸ್ಕರ ತಪ್ಪಿಸ್ಕೊಳ್ತಾನೆ. ಹಾಗೇನೆ ಈ ಕಡೆ ಪ್ರಜ್ಞೆ ಬಂದಂಥ ದಿವ್ಯಾ ಕೂಡ ಆಲ್ರೆಡಿ ಕಿಲ್ಲರ್ ಮನೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಅಂತ ಟ್ರೈ ಮಾಡ್ತಾ ಇರ್ತಾಳೆ. ಅಲ್ಲೇ ಇದ್ದಂಥ ಕಿಲ್ಲರ್ನ ನಾಯಿಯ ಕಣ್ತಪ್ಪಿಸಿ ಮನೆಯಿಂದ ಫೈನಲಿ ಆಚೆ ಬಂದಂಥ ದಿವ್ಯಾ ಮೇನ್ ರೋಡ್ಗೆ ಬರ್ತಾರೆ. ಹಾಗೇನೆ ಅಲ್ಲಿ ಯಾರಾದರೂ ಹೆಲ್ಪಿಗೆ ಸಿಗ್ಬೋದಾ ಅಂತ ಅಲ್ಲೆಲ್ಲ ಕಡೆನೂ ಹುಡ್ಕಾಡೋವಾಗ ಆ ರೋಡ್ನಲ್ಲಿ ಯಾರು ಕೂಡ ಇರೋದಿಲ್ಲ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಮೆಡಿಕಲ್ ಶಾಪ್ ಇನ್ನೂ ಕೂಡ ಓಪನ್ ಇರತ್ತೆ. ಅದನ್ನ ನೋಡಿದಂಥ ದಿವ್ಯಾ ಆ ತಕ್ಷಣ ಅಲ್ಲಿಗೆ ಬಂದು ನಡೆದಂಥ ಅಷ್ಟು ವಿಷಯನೂ ಕೂಡ ಆ ಓನರ್ ತಾತನ್ಗೆ ಹೇಳ್ತಾರೆ. ಆ ತಾತ ಕೂಡ ಮಿಲ್ಟ್ರಿನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಈಗ ಆ ಒಂದು ಮೆಡಿಕಲ್ ಶಾಪ್ನ ತಾತ ಹಾಗೇನೆ ಅವ್ರ ವೈಫ್ ನೋಡ್ಕೊಳ್ತಾ ಇರ್ತಾರೆ. ಹಾಗೇನೆ ಆ ತಾತ ದಿವ್ಯನಿಗೆ ಧೈರ್ಯ ಹೇಳಿ ನೀನು ಇಲ್ಲೇ ಇರು ಅಂತ ಹೇಳಿ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ಲಿಕ್ಕೋಸ್ಕರ ಅವ್ರ ಮನೆಗೆ ಹೋಗ್ತಾರೆ. ಅದೇ ಟೈಮ್ನಲ್ಲಿ ಆ ಕಿಲ್ಲರ್ ಮೆಡಿಕಲ್ ಶಾಪಿಗೆ ಬಂದು ಕಿಲ್ಲರ್ ಟ್ಯಾಬ್ಲೆಟ್ನ ತಗೊಳ್ಳಿಕ್ಕೋಸ್ಕರ ಅಲ್ಲೇ ವೆಯ್ಟ್ ಮಾಡ್ತಾ ಇರೋವಾಗ್ಲೇನೆ ಮಿಲ್ಟ್ರಿ ತಾತನ ವೈಫು ಆಗ್ಲೇನೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಅವರಿದ್ದಂಥ ಮೆಡಿಕಲ್ ಶಾಪ್ನ ಅಡ್ರೆಸ್ನ ಕ್ಲಿಯರ್ ಆಗಿ ಹೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾರೆ.
ಪೇನ್
ಸೊ ಇದೆಲ್ಲದನ್ನು ಕೂಡ ಅಬ್ಸರ್ವ್ ಮಾಡಿದಂಥ ಕಿಲ್ಲರು ಆ ಅಜ್ಜಿ ಹತ್ರ ಏನ್ ವಿಷಯ ಅಂತ ಕೇಳೋವಾಗ, ನಮ್ಮ ಕಾಲೋನಿನಲ್ಲಿ ಒಬ್ಬ ಸೈಕೋ ಕಿಲ್ಲರ್ ಇದ್ದಾನಂತೆ, ಅವನು ಒಂದು ಹುಡುಗಿನ ಸಾಯಿಸೋದಕ್ಕೆ ಓಡಾಡ್ತಾ ಇದ್ದಾನೆ. ಆ ಹುಡುಗಿ ಎಲ್ಲ ವಿಷಯನೂ ಕೂಡ ನಮ್ಮ ಹತ್ರ ಹೇಳಿದ್ರಿಂದ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ ಅಂತ ತಿಳಿಸ್ತಾರೆ. ಆಗ್ಲೇನೆ ಸೈಕೋ ಕಿಲ್ಲರ್ ಆ ಅಜ್ಜಿನ ಅಲ್ಲೇ ಸಾಯಿಸ್ಬಿಡ್ತಾನೆ.
ಆಗ್ಲೇ
ಆಗ್ಲೇನೆ ಮನೆಗೆ ಹೋದಂತ ತಾತ ಗನ್ ಸಮೇತವಾಗಿ ಮೆಡಿಕಲ್ ಶಾಪಿಗೆ ಬರ್ತಾರೆ. ಆದ್ರೆ ಕಿಲ್ಲರ್ ತಾತನ್ನು ಕೂಡ ಅಲ್ಲೇ ಸಾಯಿಸ್ಬಿಡ್ತಾರೆ.
ರೇ
ಈ ಎಲ್ಲ ವಿಷಯ ಗೊತ್ತಾಗ್ತಾ ಇದ್ದಂಗೆನೆ ದಿವ್ಯಾ ಅಲ್ಲಿಂದನೂ ಕೂಡ ತಪ್ಪಿಸ್ಕೊಂಡು ಓಡೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಈ
ಈ ಕಡೆ ವಿಕ್ಟ್ರಿ ಕಿಲ್ಲರ್ ಇರೋ ಅಂತ ಮನೆ ಗೊತ್ತಾಗಿದ್ರಿಂದ ಅವ್ರ ಮನೇನ ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗಾದ್ರೂ ಸರಿ ದಿವ್ಯಾ ಸಿಗ್ತಾಳ ಅಂತ. ಆದ್ರೆ ದಿವ್ಯಾ ಅಲ್ಲೆಲ್ಲೂ ಕೂಡ ಸಿಗೋದೇ ಇಲ್ಲ. ಸೊ ಈ ರೀತಿ ಸರ್ಚ್ ಮಾಡ್ತಾ ಮಾಡ್ತಾ ಮೆಡಿಕಲ್ ಶಾಪ್ ಹತ್ರ ಬಂದಂತ ವಿಕ್ಟರ್ಗೆ ಅಜ್ಜಿ ಹಾಗೆ ತಾತ ಇಬ್ರು ಕೊಂದಂತ ಸೈಕೋ ಕಿಲ್ಲರು ಅಲ್ಲೇ ಇರ್ತಾನೆ. ಸೊ ಇದನ್ನ ಅಬ್ಸರ್ವ್ ಮಾಡಿದಂತ ವಿಕ್ಟರ್ ಸೈಕೋ ಕಿಲ್ಲರ್ ಹಾಗೆ ವಿಕ್ಟರ್ ಮಧ್ಯೆ ದೊಡ್ಡ ಫೈಟಿಂಗೇ ನಡೀತಾ ಇರತ್ತೆ. ಆಗ್ಲೇನೆ ಅಲ್ಲಿಗೆ ಬಂದಂತ ದಿವ್ಯಾ ಅಲ್ಲೇ ಇದ್ದಂತ ಒಂದು ದೊಡ್ಡ ಪಿಕಾಸಿ ತಗೊಂಡು ಕಿಲ್ಲರ್ನ ತಲೆ ಮೇಲೆ ಹೊಡಿತಾಳೆ. ಈ ರೀತಿ ಹೊಡೆದಿದ್ರಿಂದ ಕಿಲ್ಲರ್ ಅಲ್ಲೇ ಸತ್ತೋಗ್ತಾನೆ. ಸೊ ಅದೇ ಟೈಮ್ನಲ್ಲಿ ರೇಖಾ ದಿಯಾನ ಕರ್ಕೊಂಡ್ ಬಂದು ದಿವ್ಯನ ಹತ್ರ ಬಿಡ್ತಾಳೆ. ಇದನ್ನ ನೋಡ್ದಂತ ದಿವ್ಯಾಗಂತೂ ತುಂಬಾನೇ ಖುಷಿ ಆಗತ್ತೆ. ಸೊ ಇದೆಲ್ಲ ಮುಗಿದ್ಮೇಲೆ ಇನ್ಸ್ಪೆಕ್ಟರ್ ವಿಕ್ಟ್ರಿ ದಿವ್ಯಾಗೋಸ್ಕರ ಒಂದು ಪೊಲೀಸ್ ಜಾಬನ್ನೇ ಕೊಡಿಸ್ತಾರೆ. ಇದರಿಂದ ದಿವ್ಯಾಗೆ ತುಂಬಾನೇ ಖುಷಿ ಆಗತ್ತೆ. ಹಾಗೇನೆ ದಿವ್ಯಾ ಲೈಫ್ನಲ್ಲಿ ಇವಾಗ ದಿಯಾ ಮಾತ್ರ ಇರ್ತಾಳೆ. ದಿವ್ಯಾ ದಿಯಾಗೋಸ್ಕರನೇ ಬದುಕಬೇಕು ಅಂತ ಡಿಸೈಡ್ ಮಾಡ್ಕೊಳ್ತಾಳೆ. ಸೊ ಇಲ್ಲಿಗೆ ಮೂವಿ ಮುಗ್ದಿದೆ. ಫೈನಲಿ ಮೂವಿ ಎಂಡಿಂಗ್ನಲ್ಲಿ ನಿಮಗೂ ಕೂಡ ಖುಷಿ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಯಾರ್ದು ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all. Thank you for watching. Bye.